ಎಲ್ಲರೂ ಕೊಡೋಣ.
ನೀವೇಯಾ?
ಹಾಂ, ಇಲ್ಲಿ ಬಂದಿದ್ದೀವಿ ಕರೆಕ್ಟಾಗಿ ಸೋಮನಾಥ್ಪುರ ಟೆಂಪಲ್ಲು. ನಾವು ಒಳಗಡೆ ಹೋಗಿದ್ದೆ ಆಚೆ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಸ್ನೇಹಿತರೆ. ನಂದಂತೂ ಈ ನಡುವೆ ವಿಡಿಯೋ ಗ್ಯಾಪಾಗಿ ಗ್ಯಾಪಾಗಿ ಬರ್ತೈತೆ. ಏನಪ್ಪ ಕಾರಣ ಅಂತಂದರೆ, ಸ್ವಲ್ಪ ಗಾಡಿಗೆ ಹೋಗಿರಲಿಲ್ಲ, ಬ್ಯುಸಿ ಇದ್ದಿದ್ದ ಕಾರಣ ವಿಡಿಯೋ ಮಾಡಿರಲಿಲ್ಲ. ಹಾಗಾಗಿ ಒಂದೆರಡು ಗ್ಯಾಪ್ ಆಗಿ ವಿಡಿಯೋ ಬರ್ತವೆ. ಇವಾಗ ನಾವು ಹೋಯ್ತಿರೋದು ಬಂದು ತಲಕಾಡು, ಸೋಮನಾಥ್ಪುರ, ಆಮೇಲೆ ಗಗನಚುಕ್ಕಿ, ಭರಚುಕ್ಕಿ ಇವೆಲ್ಲ ಹೋಯ್ತಾ ಇದ್ದೀನಿ. ಇವಾಗ ಪಿಕಪ್ ಮಾಡ್ಕೊಂಡು ಆಲ್ರೆಡಿ ಬಂದಿದ್ದೀನಿ ಮುಂದೆಗಡೆ. ನಾ ಅಂದರೆ ಮುಂದಕ್ಕೆ ಇವಾಗ 6 ಗಂಟೆಗೆ ನಾನೇನು ಅಲ್ಲಿಂದ ಹೊರಟಿದ್ದೀನಿ, ಅದನ್ನು ಮಾತ್ರ ವೀಡಿಯೋ ಹಾಕ್ತಾಯಿದ್ದೀನಿ. ಮೊನ್ನೆ ಲಾಸ್ಟ್ ವೀಡಿಯೋ ನಂದು ತಮಿಳ್ನಾಡು ಹೋಗಿದ್ದಿದ್ದು, ತಮಿಳ್ನಾಡು ಮುಗಿಸ್ಕೊಂಬಂದಲ್ಲ ವೀಡಿಯೋ ಹಾಕಿದ್ದೀನಿ. ತಮಿಳ್ನಾಡು ಅಂತ ನೀಲಕಲ್ಲಲ್ಲಿ ನಾವು ಭಟ್ರ ಜೊತೆ ಅಡುಗೆ ಮಾಡಿದ್ದು, ಅದನ್ನು ವೀಡಿಯೋ ಮಾಡಿ ಹಾಕಿದ್ದೀನಿ ಅಷ್ಟೇ. ಬನ್ನಿ ಸ್ನೇಹಿತರೆ, ನೋಡೋಣ ಇವತ್ತಿನ ಟ್ರಿಪ್ಪಲ್ಲಿ, ಇವತ್ತಿನ ವ್ಲಾಗಲ್ಲಿ ಏನೇನೆಲ್ಲ ಇರುತ್ತೆ ಏನೆಲ್ಲ ಅನ್ನೋದನ್ನು ವೀಡಿಯೋ ಮಾಡೋಣ. ಇವಾಗ ಬೆಳಿಗ್ಗೆ 6 ಗಂಟೆ ಟೈಮು, 6 ಗಂಟೆಗೆ ಹೊರಟಿದ್ದೀನಿ ಪಿಕಪ್ ಮಾಡೋಣ ಅಂದ್ಬಿಟ್ಟು. ಇದು ಪಿಕಪ್ ಬಂದು ಹೊಸ ರೋಡು ಹತ್ರ ಪಿಕಪ್ ಇರೋದು. ಇದು ಬಂದು ಶಿಂಷಾ, ತಲಕಾಡು, ಗಗನಚುಕ್ಕಿ, ಭರಚುಕ್ಕಿ ಈ ಕಡೆ ಹೋಗ್ಬೇಕಂತೆ. ಹಂಗಾಗಿ ಪಿಕಪ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಪಿಕಪ್ ಪಾಯಿಂಟ್ ಬಂದು ಹೊಸ ರೋಡ್ ಹತ್ರ ಇರೋ ಸೆಂಟ್ರಲ್ ಜೈಲ್ ಹತ್ರ, ಅಲ್ಲಿ ಪಿಕಪ್ ಮಾಡ್ಕೊಂಡು ಹೊರಡಬೇಕು. ಸುಮಾರು ದಿನ ಆಗಿತ್ತು, ಒಂದು 4 ದಿನ ಆಗಿತ್ತು ನಾನು ಗಾಡಿಗೆ ಹೋಗಿರಲಿಲ್ಲ, ಮನೆ ತವೇ ಇದ್ದೆ. ಹಾಗಾಗಿ ಸದ್ಯಕ್ಕೆ ಇವತ್ತು ನಾನೇ ಹೋಗ್ತಾ ಇದ್ದೀನಿ ಪಿಕಪ್ಗೆ. ನೋಡೋಣ ಏನಿರುತ್ತೆ ನಾವು ಇವತ್ತಿನ ನಮ್ಮ ವ್ಲಾಗಲ್ಲಿ ಅನ್ನೋದನ್ನ. ಬನ್ನಿ. ಬೆಳಿಗ್ಗೆನೆ ಪಿಕಪ್ಪಿಗೆ ಬಂದೆ. ಪಿಕಪ್ ಪಾಯಿಂಟಿಗೆ ಬರೋ ಅಷ್ಟೊತ್ತಿಗೆ ನಮ್ಮ ಕಸ್ಟಮರ್ಸ್ ಎಲ್ಲ ಬಂದು ವೆಯ್ಟ್ ಮಾಡ್ತಾಯಿದ್ರು. ಇದು ಹೊಸ ರೋಡ್ ಹತ್ರ, ಅದೋ ಒಂದು ಅಪಾರ್ಟ್ಮೆಂಟ್ ಹತ್ರ ಪಿಕಪ್ ಮಾಡೋಕ್ಕೆ ಅಂತ ಬಂದು ಇನ್ನೇನು ಲೇಸು, ಚಿಪ್ಸು, ನೀರು ಎಲ್ಲ ಜೋರಾಗಿ ತುಂಬ್ಕೊಂತಾರೆ ಕಸ್ಟಮರು. ಒಂದು ಟೇಪ್ ಒಂದು ಹಾಕ್ಬೇಕು. ಹಾಂ ಸರ್,
इसमें लगे कोई
हाँ इसमें होता है, परवाह नहीं। ಇದು ಯಾವುದೋ ಒಂದು ಇದ್ರದ್ದು ಹಾಕೊಂಡಿದ್ದಾರೆ, ಬ್ಲೂ ವಾಟರ್ಸ್.
ಅವ್ರು ಕಟ್ತಾವ್ರೆ, ಆಮೇಲೆ ಹೋಗಿ ನಾನು ಕಟ್ತೀನಿ. ಸದ್ಯಕ್ಕೆ ಇವ್ರು ಕಟ್ಟೋ ಥರ ಕಟ್ಟೋಕ್ಕಾಗಲ್ಲ. ನಾನು ಕಟ್ಟಿದ್ರೆ ನೀಟಾಗಿ ಕಟ್ಕೊಡ್ತೀನಿ. ಸದ್ಯಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೆ ಕಟ್ತಾ ಇಲ್ಲ. ಆಮೇಲೆ ಮತ್ತೆ ಹೋಗಿ ಕಟ್ಕೊಡ್ತೀನಿ. ಪರವಾಗಿಲ್ಲ, ಕಟ್ತಾವ್ರೆ. ಕಟ್ಬಿಡ್ತೀನಿ ರೀ. ಏಕ್ ಮಿನಿಟ್. ಇನ್ನೇನು ಇವಾಗ ಸೋಮನಾಥ್ಪುರ ಎಂಟ್ರಿ ಆಗಿದ್ದೀವಿ. ಒಳ್ಳೆ ಸಖತ್ತಾಗೈತೆ ಈ ಕಡೆ ಎಲ್ಲ ವೆದರು. ಇನ್ನೇನು ಏನೋ ಎಂಥದ್ದು ಸೆಕೆ ಶುರು ಆಗ್ಬಿಡುತ್ತೆ. ಈಗ ಚಳಿನೂ ಹೊಡಿತದೆ, ಅದ್ರ ಜೊತೆಗೆ ಬಿಸಿಲು ಹಿಂಗೆ ಐತೆ. ಹೋದ ವರ್ಷ ಅಂತೂ ಭಯಂಕರ ಬಿಸಿಲಿತ್ತು ನಿಮಗೆ ಗೊತ್ತಿರೋ ಪ್ರಕಾರ. ಈ ವರ್ಷನೂ ಹಂಗೆ ಇರುತ್ತೇನೋ, ನೀರು ತುಂಬ ಅಭಾವ ಆಗುತ್ತೇನೋ ಅನ್ನೋದೊಂದಿದೆ ಮನಸ್ಸಲ್ಲಿ. ಏನಾದರೂ ಈ ರೇಂಜಿಗೆ ಹೋದ ವರ್ಷ ಇತ್ತಲ್ಲ, ಆ ರೇಂಜಿಗೆ ಬಿಸಿಲು ಸೆಕೆ ನೋಡಿರಲಿಲ್ಲ ಬಿಡ್ರಿ ನಾನು ಯಾವಾಗೂ. ನೀರಿಗಂತೂ ಸಿಕ್ಕಾಪಟ್ಟೆ ಅಭಾವ ಇತ್ತು. ಗಾಡಿ ತೊಳೆಯಕ್ಕೆ ಬಿಡ್ತಾರಲ್ಲ ನಮ್ಮನ್ನೆಲ್ಲೂ. ಹಿಂಗಾಗಿ ಸೋಮನಾಥ್ಪುರ ಎಂಟ್ರಿ ಆಗಿದೆ. ಇದು ಕೇತುಪುರ ಗೌರ್ಮೆಂಟ್ ಸ್ಕೂಲ್, ಸರ್ಕಾರಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆ. ಒಂದು ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಇತ್ತು, ಅದು ನಾವು ಕಲ್ತಿರೋ ನೆಟ್ವರ್ಕ್ ಅಷ್ಟೇ. ಒಳ್ಳೊಳ್ಳೆ ಟೀಚರ್ಗಳಿದ್ರು ನಮ್ಗೆ ಅದೆಲ್ಲ ಹೇಳ್ಕೊಡೋಕ್ಕೆ. ಈಗ ಯಾರು ಹೇಳ್ಕೊಡೋರಿಲ್ಲ, ನಾವು ಕಲಿಯೋಂಗೂ ಇಲ್ಲ. ಮೊದಲಾದರೆ ಕಲಿಬೋದಾಗಿತ್ತು, ಈಗ ಎಲ್ಲಿ ಕಲಿಯೋದು, ದೊಡ್ಡವರಾಗ್ಬಿಟ್ಟಿದ್ದೀವಿ, ಈಗೆಲ್ಲ ಡ್ರೈವಿಂಗ್ ವಿದ್ಯೆ. ಇಲ್ಲಿ ಬಂದಿದ್ದೀವಿ ಕರೆಕ್ಟಾಗಿ ಸೋಮನಾಥ್ಪುರ ಟೆಂಪಲ್ಲು. ನಾವು ಒಳಗಡೆ ಹೋಗಿದ್ದೆ, ಆಚೆ ಬಂದ್ಬಿಟ್ಟೆ, ಯಾವುದೋ ಗ್ಯಾನ್ದಲ್ಲಿ ವೀಡಿಯೋ ಮಾಡಿದಿರಾ. ಸೋಮನಾಥ್ಪುರ ಟೆಂಪಲ್ ಇಲ್ಲಿ ಕಾಣುತ್ತಲ್ಲ, ಆಚೆ ಕಡೆ ಪಾರ್ಕ್ ಗಿರ್ಕೆಲ್ಲ ಇದೆ. ನಾವು ಗಾಡಿ ಪಾರ್ಕಿಂಗ್ ಇಲ್ಲ ಹಾಕೊಂಡಿದ್ದೀನಿ. ನಮ್ದು ಇಲ್ಲಿ ಪಾರ್ಕಿಂಗ್ ಹಾಕೊಂಡಿದ್ದೀನಿ. ಯಾವುದೋ ಅಲ್ಲಿ ಕಟ್ಟಿದ್ದು ಆಲ್ರೆಡಿ ಕಟ್ಟಾಗ್ಬಿಟ್ಟೈತೆ, ಎಲ್ಲ ಕಳ್ದಾಕ್ಬಿಡ್ತೀನಿ ಹೋಗ್ಬಿಟ್ಟು. ಹಂಗೆ ನಿಂತೈತೆ ನಮ್ಮದು ಒಂಟಿ ಸಲ್ಗ. ಹಾಂ, ನೋಡಿ ಇಲ್ಲಿ ಕಾಣುತ್ತೆ ಸೋಮನಾಥ್ಪುರದ್ದು. ಎಲ್ಲ ಹರಿದು ಪೋಯ. ತೆಗ್ದಾಕ್ಬಿಡ್ತೀನಿ ಇವಾಗೆಲ್ಲ. ತಲಕಾಡು ಟೆಂಪಲ್, ಗಗನಚುಕ್ಕಿ ಫಾಲ್ಸ್, ಸೋಮನಾಥ್ಪುರ ಇಲ್ಲೇ ನೋಡ್ಕೊಬೋದಾಗಿತ್ತಪ್ಪ. ಇವಾಗ ನಾವು ತಲಕಾಡಿಗೆ ಬಂದಿದ್ದೀವಿ. ತಲಕಾಡಿಗೆ ಬಂದು ನೋಡಿದ್ರೆ ಟೀ ಅಂಗಡಿಗೆ ಅಂತಿದ್ದೇವೆ, ನೀರು ಕಡಿಮೆ ಇದೆ. ನಮ್ಮ ಗಾಡಿ ಇಲ್ಲ ಹಾಕೊಂಡಿದ್ದೀವಿ. ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಕಾಫಿ ಕಮ್ಮಿ ಮಾಡ್ಬಿಟ್ಟು ಈ ನಡುವೆ ಗ್ಯಾಸ್ಟ್ರಿಕ್ಕು.
ಬಜ್ಜಿ ಅಂಗಡಿ, ಬಜ್ಜಿ ಅಂಗಡಿ, ಬೊಂಡ ತಿಂತ ಕಾಫಿ ಗೀಪಿ ಕುಡ್ಕೊಂಡು ರೆಸ್ಟ್ ಮಾಡೋದು. ಕಾರ್ಡೆಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಚಿರಂಜೀವಿಯವರು ಕನಕಪುರದಲ್ಲಿದ್ದರು. ಒಂದು 2 ಕಿಲೋಮೀಟ್ರ್ ಮುಂದಕ್ಕೆ ಹೊಟ್ಟೋಗಿದ್ದೆ. ಆಮೇಲೆ ಫೋನ್ ಮಾಡಿಬಿಟ್ಟು ಬರ್ತೀನಿ ಅಂದರು. ಬಾ, ನಾನೇ ಕರ್ಕೊಂಬಂದು ಜೊತೆಗೆ ಕರ್ಕೊಂಡು ಹೋದೆ. ಗಾಡಿ ಇವಾಗ ಪಾಸ್ ಆಯಿತು ಅಂತ ಫೋನ್ ಹಾಕ್ದಾಗ ಹಂಗೆ 2 ನಿಮಿಷ ನಿಲ್ಸ್ಕೊಂಡು ಪಿಕಪ್ ಮಾಡ್ಕೊಂಡು ಬಂದೆ. ಇವಾಗ ನಾವು ಬಂದಿರೋಂಥ ಜಾಗ ರಂಗನಾಯಕಿ ಸಮೇತ ಶ್ರೀ ರಂಗನಾಯಕಿ ಸಮೇತ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ, ಮಧ್ಯರಂಗ ದೇವಸ್ಥಾನದಲ್ಲಿದ್ದೀವಿ ಇವಾಗ. ಇದು ಕೆಲವರು ತಮಿಳ್ನಾಡು ಕಡೆ ಒಂದು ತಿರುಚಿ ಸಮೇತ ಶ್ರೀರಂಗ, ಮಧ್ಯರಂಗ, ಅಂತ್ಯರಂಗ ಅಂತ ಮೂರು ರಂಗನ ದೇವಸ್ಥಾನ ದರ್ಶನ ಮಾಡ್ತಾರೆ ಕೆಲವರು. ನಮ್ಮ ಟಿಟಿನೂ ಸುಮಾರು ಬುಕ್ಕಿಂಗ್ ಆಗಿದ್ವು. ಒಂದು ನಮ್ಮ ಗಾಡಿ ಫ್ರೀ ಇಲ್ಲ ಅಂದ್ಬಿಟ್ಟು ಬೇರೆ ಗಾಡಿಗೆ ಹಾಕಿದ್ದು. ಹಂಗಾಗಿ ಮೂರು ರಂಗ ಎಲ್ಲ ಮಾಡ್ತಾರೆ. ಯಾರು ಮೂರು ರಂಗ ಹೋಗುವಂಥವ್ರು ಇದ್ದರೆ ನಾನು ಮಾಡ್ಕೊಡ್ತೀನಿ ನಮ್ಮ ಗಾಡೀಲಿ, ಹೇಳಿ. ಇವಾಗ ನಾವಿರೋದು ಬಂದು ಮಧ್ಯರಂಗ ಇದು. ಮೂರು ರಂಗ ಮಾಡ್ತಾರೆ. ಸೂರ್ಯ ಮುಳುಗೋದ್ರೊಳಗಡೆ ದರ್ಶನ ಮಾಡ್ಕೊಂಬರ್ಬೇಕು ಅಂತೇನೋ ಒಂದಿದೆ. ಆ ಥರ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಇದು ಬಂದು ಶಿಂಷಾ ಬ್ಲಫು, ಶಿವನ ಸಮುದ್ರ ಕಡೆ ಕಲ್ಲಾಗ ಶಿವನ ಸಮುದ್ರ. ಗಗನಚುಕ್ಕಿ, ಭರಚುಕ್ಕಿ ಇವೆಲ್ಲ ಒಂದೇ ಕಡೆನೇ ತೋರಿಸ್ಬಿಡ್ತೀನಿ ನಮ್ಮ ಕಸ್ಟಮರ್ಗೆ. ನಾನು ನಿಂತ್ಕೊಂಡು, ದೂರದಿಂದಲೇ ನಿಂತ್ಕೊಂಡು ತೋರಿಸ್ಬಿಡೋದೆ. ಇಲ್ಲಿದೆ ನೋಡಿ, ಶ್ರೀ ರಂಗನಾಯಕಿ ಸಮೇತ ಶ್ರೀ ರಂಗಸ್ವಾಮಿ ದೇವಾಲಯ, ಮಧ್ಯರಂಗ ಶಿವನ ಸಮುದ್ರ. ಟೈಮಿಂಗ್ಸು 7:30ಯಿಂದ ಮಧ್ಯಾಹ್ನ 1:30, ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 6 ಗಂಟೆ. ಇವಾಗ ನಾವು ಬಂದಿರೋ ಟೈಮ್ ಬಂದು 3:45, 6 ಗಂಟೆವರೆಗೂ ಓಪನ್ ಇರುತ್ತೆ ಇಲ್ಲಿ. ಯಾರಿಗಾರು ಟೈಮಿಂಗ್ಸ್ ಬೇಕು ಅನ್ನೋದಿದ್ರೆ ನೋಡ್ಕೊಳ್ಳಿ ಸ್ನೇಹಿತರೆ. ನಿಮ್ಗೆ ಏನು ಗ್ಯಾಪ್ ಅಂದರೆ 1.5 ಅವರ್ ಗ್ಯಾಪ್ ಇರುತ್ತೆ ಅಷ್ಟೇ. 6 ಗಂಟೆ ಗಂಟೆ ಇರುತ್ತೆ. 7:30, ಬೆಳಗ್ಗೆ 7:30ಯಿಂದ ಮಧ್ಯಾಹ್ನ 1:30, ಮಧ್ಯಾಹ್ನ 3ರಿಂದ ಸಂಜೆ 6 ಗಂಟೆ. ತಲಕಾಡಿಗೆ ಬರೀ ತಲಕಾಡೇ ಬರುತ್ತೆ ಕಣ್ಚೂರು ಬಾಯಿಲಿ. ಇವಾಗ ಗಗನಚುಕ್ಕಿ ಫಾಲ್ಸ್ಗೆ ಎಂಟ್ರಿ ಆಗಿದ್ದೀವಿ. ಫಾಲ್ಸ್ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಕಸ್ಟಮರ್ ಫಾಲ್ಸ್ ಒಂದು ತೋರಿಸ್ಬಿಟ್ಟು ಸೀದಾ ಊರಿಗೆ ಕರ್ಕೊಂಡೋಗಿ ಮನೆಗೆ ಬಿಟ್ಬಿಡೋದೆ. ಹಾಂ, ನೀರೇ ಇಲ್ವೇ? ಇನ್ನೂ ಬೇಜಾರಾಗ್ಬಿಡ್ತಾರೆ ಅವರು. ಬೀಳ್ತಾಯ್ತಲ್ಲ, ಅಷ್ಟನ್ನು ನೋಡ್ಕೊಳ್ಳಿ ಸುಮ್ಮನಿರು. ಸುಮಾರಾಗಿ ಬೀಳ್ತೈತೆ, ಹೋಗಿ ಸರ್. ಹೆಂಗೋ ಒಂದು ಅಷ್ಟು ನೋಡ್ಕೊಂಡ್ರೆ ಸಾಕು ಅವರು. ಫಾಲ್ಸು.
ಹಿಂಗು ಗಗನಚುಕ್ಕಿ ಫಾಲ್ಸ್ ಹತ್ರ ಬಂದು ಹಂಗೆ ಕಾವೇರಿ ನೀರಿತ್ತು, ಗಾಡಿ ತೊಳೆಯೋಕ್ಕಾಗುತ್ತೆ ಅಂದ್ಬಿಟ್ಟು ಹಿಡ್ಕೊಬಿಡೋಣ ಅಂದ್ಬಿಟ್ಟು ಹಿಡ್ಕೋತಾ ಇದ್ದೀನಿ ಇಲ್ಲೇ. ತುಂಬೋಗ್ಬಿಡ್ತು ಹಂಗೆ ಇರಿ ಸ್ನೇಹಿತರೆ. ಹಾಂ, ಬನ್ನಿ ಬನ್ನಿ ಸ್ನೇಹಿತರೆ, ಹಿಂಗೆ ನೀರಿತ್ತು ತುಂಬ್ಕೊಂಬಿಡೋಣ, ಹೆಂಗೋ ವಾಷಿಂಗ್ ಗೀಸಿಂಗ್ ಮಾಡ್ಕೊಳಕ್ಕಾಗುತ್ತೆ. ತಿರ್ಗಿ ಅಲ್ಲಿ ಹೋದರೆ ಟೂ ವೀಲರಲ್ಲಿ ತರಬೇಕು ಬಿಸ್ಲರಿ 5-5 ರೂಪಾಯಿ ಕ್ಯಾನ್ ಹಾಕ್ಬಿಟ್ಟು ಅಂದ್ಬಿಟ್ಟು. ಹಿಂಗೆ ಕಾವೇರಿ ನೀರು ಗ್ಲಾಸ್ ಗೀಸೆಲ್ಲ ಏನೂ ಆಗಲ್ಲ, ಗಲೀಜು ಗಿಲೀಜು ಆಗಲ್ಲ, ಅದಕ್ಕೆ ಇಲ್ಲೇ ತುಂಬ್ಕೊಬಿಡೋಣ. ಹಿಂಗೆ ಇಲ್ಲಿಂದ ಹಿಂಗೆ ತುಂಬ್ಕೊಂಬಿಡೋದು. ಇವೆಲ್ಲ ನೋಡಿದ್ರೆ ಕೆಲಸ ಬೇಗ ಬೇಗ ಆಯ್ತದೆ, ನೋಡ್ಕೊಂಡಿದ್ದಕ್ಕೆ ಸರಿ. ಇಲ್ಲೊಂದು ತೊಂಬೆ ಐತೆ, ಅಲ್ಲೊಂದು ತೊಂಬೆ ಐತೆ, ಎರಡು ತೊಂಬೆ, ಅಲ್ಲೂ ಒಂದು ತೊಂಬೆ ಐತೆ. ಆದರೆ ಮಿಷಿನ್ ಮನೆ ಅದು. ಹಾಂ, ತೊಂಬೆ ತಾನೆ ಅನ್ನೋದಿದ್ನ ಟ್ಯಾಂಕೆ, ಅದ್ರ ನಾವು ತೊಂಬೆ ಅಂತಿದ್ದಪ್ಪ ಅವಾಗ. ನಮ್ಮ ಕಸ್ಟಮರು ಫೋನ್ ಕಳ್ಕೊಂಡವ್ರೆ ತಲಕಾಡಲ್ಲಿ. ತಲಕಾಡಲ್ಲಿ ಕಳ್ಕೊಂಡು ನಾವೀಗ ಆಲ್ರೆಡಿ ಗಗನ್ ಚುಕ್ಕಿ ಭರಚುಕ್ಕಿ ಹತ್ರ ಇದ್ದೀವಿ. ಇಲ್ಲೇ ಬಂದರು ಇವ್ರು ಯಾರು ಇದರಲ್ಲೇ ಇರಬೇಕೇನೋ ಮೋಸ್ಟ್ಲಿ. ಇದೇ ಗೌರ್ಮೆಂಟ್ ಗಾಡಿ ಇವರು. ನಾನೇ ಹೋಗ್ತೀನಿ ಬಾ ಇಲ್ಲ ಅಂದ್ರೆ. ಅನ್ನಾರು ಕೊಡೋಣ.
ನೀವೇಯಾ?
ಹಾಂ, ಹರೀಶ್ ಫೋನ್ ಸಿಕ್ತು, ಕಸ್ಟಮರ್ ಫೋನು ಕೊಟ್ಬಿಡ್ಲಿ ಯಾರಿಗೆ. ಹಾಂ, thank you ಅಣ್ಣ. ಬನ್ನಿ. ಕುಂದಾಪುರದವರು ಅವರು ಮೋಸ್ಟ್ಲಿ ಎಲ್ಲ ಟ್ರಿಪ್ಗೆ ಬಂದಿರೋ ಸ್ಕೂಲ್ ಮಕ್ಕಳು ಕರ್ಕೊಂಡ್ ಬಂದವ್ರೆ. ಒಂದು ನಿಮಿಷ ಇರೋಣ, ಮುಂದಕ್ಕೆ ಮಾಡ್ಬಿಟ್ಟು. ತುಂಬ ಹೃದಯದ ಧನ್ಯವಾದಗಳು ಕಸ್ಟಮರ್ ಕಡೆಯಿಂದ, ನನ್ನ ಕಡೆಯಿಂದನೂ ಹೌದು. ಬಾಯ್ ಬಾಯ್. ಇಲ್ಲ ಅಂದ್ರೆ ನಾನು ಮತ್ತೆ ತಲಕಾಡ್ಕೋಬೇಕಾಗಿತ್ತು. ಹೆಂಗೋ ತಂದು ಕೊಟ್ಬಿಟ್ಟು ಹೋಗಿದ್ದು ತುಂಬ ಉಪಕಾರ ಆಯಿತು. ಇವರು ಮಂಗಳೂರವರು, 19 ರಿಜಿಸ್ಟ್ರೇಷನ್ನು, ಮಂಗಳೂರಿಂದ ಬಂದಿರೋದು. ಅವ್ರ ಭಾಷೆನೂ ಹಂಗೆ ಇತ್ತು. ಫೋನ್ ಸಿಕ್ತು ಅಂದ್ಬಿಟ್ಟು ನಮ್ಮ ಚಿರು ಅವರು ಕಾಂಟ್ಯಾಕ್ಟ್ ಮಾಡಿ ಇಂಥ ಕಡೆ ಬತ್ತೈತೆ ಅನ್ನೋದನ್ನು ಹೇಳಿ ಹುಡುಕ್ಸಿ ಎತ್ಕೊಟ್ರು. ನಾನು ನಂಬರ್ ಕೊಟ್ಟು ಇಲ್ಲಿದ್ದೀನಿ ಬರ್ರಿ ಅಂತೇಳಿ ಈಸ್ಕೊಂಡೆ. ಚಿರುವರೆಗೂ ತುಂಬ ಧನ್ಯವಾದಗಳು. ಇಲ್ಲ ತಲಕಾಡು ಗಂಟೆ ಗಾಡಿ ಹೊಡಿಬೇಕಾಗಿತ್ತು.
ಇದೆ ನೋಡಿ ಸ್ನೇಹಿತರೆ, ನಮ್ಮೂರ ಕಡೆ ರೋಡ್ಗಳೇ ರೋಡು ಮಸ್ತಾಗಿರುತ್ತೆ. ನಮ್ಮ ಸೈಡ್ ಬಂದ್ಬಿಟ್ರೆ ನಮ್ಮದು, ಯಾಕಂದರೆ ಈ ಕಡೆನೇ ಊರಲ್ವಾ, ಕನಕಪುರ, ಹಲಗೂರು, ಸತ್ತೂರು ಈ ಕಡೆನೇ ಊರು ನಮ್ಮದು. ಹಂಗಾಗಿ ಈ ಕಡೆ ಬಂದ್ಬಿಟ್ರೆ ಏನೋ ಒಂಥರ ಫೀಲಿಂಗ್ಸು ಹ್ಯಾಪಿ, ಮಜವಾಗಿರುತ್ತೆ ಗಾಡಿ ಓಡಿಸೋದಕ್ಕೆ. ನೋಡಿ, ಹೊಸ ರೋಡ್ ಇದು, ಹೊಸ ಸೇತುವೆ. ಅಲ್ಲಿ ರೈಟಲ್ಲಿ ಕಾಣುತ್ತಲ್ಲ, ಅದು ಹಳೇ ಸೇತುವೆ, ಸತ್ಯಗಲ್ಲ ಸೇತುವೆ. ಇಲ್ಲಿ ಕಾಣೋದು ಇವಾಗ ಹೋಯ್ತಾ ಇರೋದು ಹೊಸ ಬ್ರಿಡ್ಜ್ ಮೇಲೆ. ನಾವು ರೈಟಿಂದ ಹೋಯ್ತಿದ್ದ, ಬೆಟ್ಟ ಸುತ್ಕೊಂಡು ರೈಟ್ ಸೈಡ್ ಹೋಯ್ತಿದ್ದ, ಇವಾಗ ಲೆಫ್ಟ್ ಸೈಡಲ್ಲಿ ಹೋಯ್ತಾ ಇದ್ದೀವಿ. ನೋಡ್ರಿ ಹೆಂಗ್ ಕಾಣುತ್ತೆ ನೋಡ್ರಿ ಆ ಕಡೆ. ಅದೆಲ್ಲ ನಮ್ಮ ಮುತ್ತಪ್ಪನ ಬೆಟ್ಟ. ಹೊಸ ಬ್ರಿಡ್ಜ್ ಹಂಗೆ ಫೋನ್ ತಂದು ಕೊಟ್ಟು ಹೋದ್ರು ಪಾಪ ಅವರು. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಇವ್ರೇನು ಅವಾಗಿಂದ ಇಲ್ಲೇ ಅವರಲ್ಲ ಅವರು. ಫೋನ್ ತಂದು ಕೊಟ್ಟೋದ್ರು, ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಯಾಕೆಂದರೆ ಅವ್ರು ತಂದು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ತಲಕಾಡು ಹೋಗ್ಬೇಕಾಗಿತ್ತು. ಫೋನ್ ನೋಡ್ಕೊಂಡು ಅವ್ರು ಇಲ್ಲಿಗೆ ಬಂದ ಮೇಲೆ ಗೊತ್ತಾಗೈತೆ ಅವ್ರಿಗೆ, ಅಲ್ಲಿವರೆಗೂ ಗೊತ್ತೇ ಆಗಿಲ್ಲ ನೋಡ್ರಿ. ಸ್ನೇಹಿತರೆ, ನಾವು ಇವತ್ತು ಹೋಗಿದ್ದಿದ್ದು ಸೋಮನಾಥ್ಪುರ, ತಲಕಾಡು, ಅಲ್ಲಿಂದ ಗಗನಚುಕ್ಕಿ, ಭರಚುಕ್ಕಿ, ಮಧ್ಯರಂಗ, ಈ ಮೂರು ಪ್ಲೇಸ್ ಎಲ್ಲ ನೋಡಿಕೊಂಡು ರಿಟರ್ನ್ ಬಂದ್ವಿ. ಬೆಳಿಗ್ಗೆ ಯಾವ ಹೋಟ್ಲಿಗೆ ಟಿಫನ್ಗೆ ಹಾಕಿದ್ನೋ ಅದೇ ಹೋಟ್ಲಿಗೆ ರಾತ್ರಿ ಊಟಕ್ಕೆ ಅಂತ ನಿಲ್ಸವ್ರೆ. ಊಟ ಮಾಡಿಕೊಂಡು ಶಿಸ್ತಾಗಿ ಇಲ್ಲಿಂದ ಹೊರಡೋದು. ಇವಾಗ ಟೈಮ್ ಬಂದು 8:30 ಆಯ್ತಾ ಬಂತು. ಇವರು ಪಕ್ಕಾ ಊಟಕ್ಕೆ ಅಂತಂದರೆ ಒಳ್ಳೆ ಟೈಮ್ ತಗೊಂತಾರೆ. ಇನ್ನು ಬೇರೆ ಪ್ಲೇಸಲ್ಲೆಲ್ಲ ಬೇಗ ಬೇಗ ಬಂದರು, ಊಟದ ಟೈಮ್ಗೆ ಒಳ್ಳೆ ಟೈಮಿಂಗ್ಸ್ ತಗೊಂಡು ಊಟ ಮಾಡ್ತಾರೆ. ಹಂಗಾಗಿ 1 ಅವರ್ ಗ್ಯಾಪ್ ಇದೆ. ಅವ್ರು ಬರೋದು ಇನ್ನೂ 1 ಅವರ್ ಆಗುತ್ತೆ. ಹಂಗಾಗಿ ಇವತ್ತಿನ ಈ ವಿಡಿಯೋನ ನಂದು, ಇವತ್ತಿನ ವ್ಲಾಗ್ನ ನಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಮುಗಿಸ್ಕೊಂಡು ನೆಕ್ಸ್ಟು ನಾಳೆನೂ ಲೋಕಲ್ ಡ್ಯೂಟಿ ಇರಬೇಕು. ನಾಳೆ ಲೋಕಲ್ ಟ್ರಿಪ್ಪಲ್ಲಿ ಸೇಮ್ ವ್ಲಾಗಲ್ಲಿ ಸಿಗೋಣ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಬಾಯ್, ಶುಭರಾತ್ರಿ. ಈ ವಿಡಿಯೋನ ಬೆಳಿಗ್ಗೆ ಪೋಸ್ಟ್ ಮಾಡ್ತಾಯಿದ್ದೀನಿ, ಅಂದರೆ ನಾಳೆ ಬೆಳಿಗ್ಗೆಗೆ ಪೋಸ್ಟ್ ಆಗುತ್ತೆ. ದಿನಾಂಕ 23, 23ಕ್ಕೆ ಪೋಸ್ಟ್ ಮಾಡಿದ್ದೀನಿ. ಇವಾಗ ಇದು ಬಂದು ನಾವು ಹೋಗಿರೋದು ಬಂದು 22ಕ್ಕೆ. ಬಾಯ್.